ಅವ್ರು ಲೂಟಿ ಮಾಡ್ಲಿಕ್ಕೆ ಹೋದ ಟೆಂಡರ್ ಆಗ್ತಾವು ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಹೊಡಿಬೇಕಂತ ಹೋದಾವ ಗೆರೆಕೆ ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಕೆಲಸಗಳಾಗೋದಲ್ಲ ಅಲ್ಲಿ ಇಸ್ಲಾಂನ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಲ್ಲ ಅವನಿಗೆ ಅವ್ರ ಅಪ್ಪಗೆ ಹೊಟ್ಟಿದ್ದಂದ್ರ ಶಿವಾನಂದ್ ಹಚ್ಚಡೋದು ಅವನ ಅಡ್ಡ ಅಲ್ಲ ಇದು ನಮ್ಮ ಮಾಧ್ಯಮದವ್ರು ಹೇಳ್ರಿ ಹಚ್ಚಡೋದು ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ರೇ ಚೇಂಜ್ ಮಾಡ್ಕೊಂಡವ್ರು ಎದಕ್ಕೆ ರಾಜಕೀಯ ಸಲುವಾಗಿ ಪಾಟೀಲ್ ಹತ್ತಿರದ ಏನೋ ಗೌರವ ಬರ್ತದಂತೆ ಇಟ್ಕೊಂಡವ್ರು ಹಚ್ಚಡೋದ್ ಕಂಪ್ಲೀಟ್ ಮತ್ತು ಅಲ್ಲೊಬ್ಬ ಹುಣಗೊಂದು ನಾವು ಅವನು ಅವ್ರ ಅಪ್ಪ ಹುಟ್ಟಿದಂದ್ರೆ ಒಂದು ವಾರ ಒಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ದಮ್ಮಿದ್ರೆ ನೀವು ಪಕ್ಷೇತ್ರ ಬರ್ರಿ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವೇ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗಿ ಮಣ್ಣು ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬರೇ ಅಲ್ಲಿರುವಂಥ ಪ್ಯಾಕೆಂಡ್ ಸೊಳ್ಳೆ ಮಗ ಭಾರತ್ ಮಾತಾ ಜಯ ಅಂದ ಪಾಕಿಸ್ತಾನ ಮುರದಾಬಾದ್ ಅಂತ ಅಲ್ಲೆಲ್ಲ ಕೂರಿದ ಎಲ್ಲ ಕೂಡಿದವರು ಹಲಾಲ್ ಕೋರ್ರ್ರು ಆರಾಮ್ಕೋರರು ಅವ್ ಇಂಡಿ ಶಾಸಕ ಒಂದು ಆ ಒಂದು ನಾಲ್ಕೈದು ನೂರು ಟೆಂಪು ಇದು ತಂದಾನ ಸಾಬ್ರ ನಮ್ಮ ಬಿಜಾಪುರ ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನ ಏನು ಸ್ಟೇಜ್ ಮೇಲೆ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ಕೊತೆ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕರ್ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರು ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಇಬ್ಬರಿಗೆ ಧರ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಹತ್ನಾಳು ಪಕ್ಷೇತರ ನಿಂತು ಭಗವಾ ಜಾಂಡಾ ತೊಗೊಂಡು ಬರ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರ ಅವ್ರ ದೇಶದ ದೇಶದ್ರೋಹಿಗಳು ಇವತ್ತು ನೋಡಿರಿ ಪಾಕಿಸ್ತಾನ ಏನು ಎಲ್ಲರೂ ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕರೇ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಾಕತ್ತಾರ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂಥ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮೆಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನ ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೇ ಇದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇಲ್ಲಿರುವಂಥ ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವರು ಅಂತ ಯಶವಂತರಾಯಗೌಡಂತ ತಾಯಗಂಡ್ರಿಗಾರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಕೋರ್ಗಳು ಇದ್ದೇ ಇರ್ತಾರೆ ಇವ್ರೆಲ್ಲರ ಅಪ್ಪು ಅಂದ್ರೆ ಚುನಾವಣೆ ನನಗೆ ಕೇಳ್ಯಾರ ಚಾಲೆಂಜು ನಾನೇನು ಆ ಪಂಥವನ್ನು ಕೊಟ್ಟಾರೆ ಅವರು ಈಗ ಅವ್ರು ರಾಜೀನಾಮೆ ಕೊಡಬೇಕಲ್ಲ ನಾವು ಶಿವಾನಂದ ಪಾಟೀಲ್ ಬಿಜಾಪುರ ಬರ್ತೀನಿ ಎದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮರು ಟಿಕೆಟ್ ಕೊಡ್ತಾರೆ ಆಂ ಇವನಿಗೆ ಅಂತೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗೋಲ್ಲ ಗೊತ್ತು ಇಲ್ಲಿ ಬಿಜಾಪುರ್ನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನೀನು ಹಾಕಿ ಬ ಸಾಬರು ಓಟ್ ಹಾಕೋದಿಲ್ಲ ಇವತ್ತು ನಾನು ಶಿವಾನಂದ ಪೈಲ್ ಬಿಜಾಪುರಕ್ಕೆ ನಿತ್ಯ ರೀ ಶಿವಾನಂದ್ ಹಚ್ಚಡೋದು ಸಾರಿ ಪಾಟೀಲಲ್ಲಿ ಶಿವಾನಂದ ಹಚ್ಚಡೋದ ನಾನು ಬಿಜಾಪುರ್ಗೆ ನಿತ್ಯರಿ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನ್ರು ಏನು ಮಾಡ್ತಾರೆ ಗೊತ್ತೈತನ್ನು ಅವ್ರದೇ ಒಂದು ಕ್ಯಾಂಡಿಡೇಟ್ ನಿಂದಿರ್ಸ್ತಾರೆ ಈ ಹಚ್ಚಡೋದಾಗ ಯಾಕಾಗ್ತಾರ್ರೀ ಅವ ಮಗ ಹುನ್ಗುಂತ್ ಬರ್ತೀನ ತನ್ನ ಬಾ ರಪ್ಪ ಮಗನೇ ನಿಮ್ಮ ಅಪ್ಪ ಹುಟ್ಟಿದ್ರಪ್ಪ ಮತ್ತೊಬ್ಬರ ಅಪ್ಪನ ಕೇಳ್ತೀಯ ಮಗನೆ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀ ಯಾರಿಗೆ ಹುಟ್ಟಿ ನೀನು ಬರೀ ಮಾರಿ ನೋಡಿದ್ರೆ ಪಂಚಮ ಸಾಲಿ ಸಮಾಜಕ್ಕೆ ಮೋಸ ಮಾಡಿದಿ ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಂದಿ ಬೊಮ್ಮಾಯಿ ಬಳಿ ಎಷ್ಟು ತಗೊಂಡು ಬಂದಿ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ಎಷ್ಟು ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದ್ರಿ ನನ್ನ ಬಗ್ಗೆ ಏನು ಮ್ಯಾಗ್ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಭಾಳ ಸುಪೀರಿಯರ್ ಐತಿ ಹೊಡೆತ ಹೊಡೆದ್ರ ಇವ್ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ನೀವೇನು ಇವ್ರ ಅಪ್ಪನಂಗೆ ಬೈಲಾಕೆ ನನ್ನ ಬಳಿ ಶಬ್ದಕೋಶ ಭಾಳ ಐತಿ ಈ ನಿಮ್ಯಾಗಿ ಇವರಿಬ್ಬರು ಏನಾರ ನಿಂದಿರ್ತೀನಿ ಅಪ್ಪ ಹೊಟ್ಟಿದ್ರೆ ನಿಂದ್ರಿ ಇಲ್ಲಿ ಒಂದು ವಾರ ನಂತರ ನಾನು ಡಿಕ್ಲೇರ್ ಮಾಡ್ತೀನಿ ಅಪ್ಪಗೆ ಹುಟ್ಟಿಲ್ಲ ಆಯ್ತಾ ಈ ಪಂಥವನಿಗೆ ಅವ್ರು ಕೇಳ್ತೀರಾ ನೀವು ಶಿವಾನಂದ್ ಹಚ್ಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳ್ಬೇಕಾಗ್ತದೆ ನೀವು ಬರೀ ಎತ್ ಎತ್ನಾಳ್ ಹೆಂಗೆ ಮಾಡ್ನಾಗ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ ಎತ್ನಾಳಗ್ ಏನು ಮಾಡೋದು ಆಗೋದಿಲ್ಲ ನಾಲ್ಕು ಮೀಡಿಯಾದವ್ರು ಜಿಗಿದೆ ಹಾಡಿ ನನ್ನ ವಿರುದ್ಧ ಬರೋದು ಯತ್ನಾಳ್ ಅಧ್ಯಾಯ ಮುಗೀತು ಏನು ಸಂಟಾನು ಮುಗಿದ್ದಿಲ್ಲ ಎಲ್ಲ